ಕಳೆದ ಕೆಲ ದಿನಗಳ ಹಿಂದೆ ಶಾಂತವಾಗಿದ್ದ ವಿಜಯಪುರದ ಭೀಮತೀರದಲ್ಲಿ ಮತ್ತೆ ಗುಂಡಿನ ಸೌಂಡ್ ಕೇಳಿಸಿದೆ ಭೀಮತೀರದಲ್ಲಿ ಮತ್ತೆ ಗುಂಡಿನ ಸೌಂಡ್ ಕೇಳಿ ಬಂದಿದ್ದು ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ದುಷ್ಕರ್ಮಿಗಳಿಂದ ಗುಂಡಿನ ದಾಳಿ ನಡೆಸಿದೆ ರೌಡಿ ಶೀಟರ್ ಭೀಮನ್ಗೌಡ ಬಿರಾದಾರ್ ಮೇಲೆ ಫೈರಿಂಗ್ ನಡೆಸಲಾಗಿದೆ ಗಾಯಗೊಂಡ ಭೀಮನ್ಗೌಡನನ್ನು ವಿಜಯಪುರ ಆಸ್ಪತ್ರೆ ಸಾಗಿಸುವ ಮಾರ್ಗ ಮಧ್ಯೆ ಆತ ಪ್ರಾಣ ಬಿಟ್ಟಿದ್ದಾನೆ ಹೌದೌದು ಇದು ಮತ್ತೆ ಇದು ಶತಸಿದ್ಧ ಇದು ಕರೆನೇ ಇದು ಇಲ್ಲಪ್ಪಾ ಅಂತಂದ್ರೆ ಈಗ ಒಂದು ಇಪ್ಪತ್ತೈದು ವರ್ಷ ಐತ್ರಿ ನಾನು ನೋಡಲಿಕ್ಕಾಗಿ ನಾನು ರಾಜಕೀಯ ಒಳಗೆ ಬಂದ್ರು ಒಂದು ಹದಿನೈದು ಹದಿನೈದು ವರ್ಷ ಐತ್ರಿ ಈಗ ಅವ್ರ ಇಪ್ಪತ್ತೈದು ವರ್ಷ ಇತ್ತು ಅವ್ರ ಅಪ್ಪರು ಹಿಡಿದು ಅದೇ ರೀ ಅವರು ಅಪ್ಪ ಅವರು ಹಿಡಿದು ರಾಜಕೀಯ ಇದೆ ಅವರು ಅಧ್ಯಕ್ಷ ಆದರು ಜನರಿಗೆ ಬೇಕಾದರೂ ಮಾಡ್ತಾಯಿದ್ರು ಎಲ್ಲ ಮತ್ತೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಮೈನಾರಿಟಿ ಮಂದಿಗಳು ಅದನ್ನು ಚಲೋನೇ ಇತ್ತು ಮೈನಾರಿಟಿ ಮಂದಿಗೆ ಹೋಸಲ ಸೊಸೈಟಿ ಅಧ್ಯಕ್ಷ ಮಾಡಿದರು ಆಮೇಲೆ ಈಗೆಲ್ಲ ಅವ್ರ ಜೊತೆ ಮೈನಾರಿಟಿ ಮಂದಿನೂ ಅವ್ರ ಇರ್ತಾ ಇಡ್ತಾಯಿದ್ದಾರೆ ಅವ್ರು ನಾಲ್ಕು ನಾಲ್ಕು ಸದಸ್ಯರನ್ನ ಆಯ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಎಲ್ಲ ನಮ್ದು ಆಟ ನಡಿದಾರ ಬಟ್ಟೆ ಏನೋ ದುರಾದೇಶ ಹುಡುಗೊಂಡು ಅವ್ರು ಮಾಡಿದ್ರು ಏನು ಮಾಡಿದರು ಅದು ಭಗವಂತ ಗೊತ್ತ್ರಿ ನನಗೆ ಗೊತ್ತಿಲ್ಲ ಆದ್ರೆ ಈಗ ಗೊತ್ತಾಗೋದು ಈ ಈ ಪರಿಸ್ಥಿತಿ ನೋಡಿದ್ರೆ ಇದು ಅನುಕೂಲ ಅಂತ

ಇದು ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ಅಂತ ಮಾಡಿ ನೋಡಂಗ್ ನಮಗೆ ಕಲಸೆ ಹೋಯ್ತು ಇವರು ಮುಂಚೆ ಪಂಚಾಯತ್ ಪ್ರೆಸಿಡೆಂಟ್ ಆಗಿರ್ತಾರೆ ಈಗ ಇತ್ತೀಚೆಗೆ ಕೆಲವು ವಾರದ ಮುಂಚೆ ಅದರ ಮೇಲೆ ಇದ್ದಾಗ ಒಂದು ಸ್ವಲ್ಪ ಕೊಟ್ಟು ಆಶ್ರಯವನ್ನು ಕೊಡ್ತೀನೋ ಅಂತ ತೆರೆಯರ್ತಾರೆ ಈ ಥರ ಆಶ್ರಯವನ್ನು ಮಾಡಿ ಬಂದವಲ್ಲ ಮತ್ತು ದುಡ್ಡು ಬಂದಿರಲ್ಲ ಅದೇ ರೀತಿ ಇನ್ನೊಬ್ಬ ಆರೋಪಿಗಳನ್ನ ಅಣ್ಣನ ಮೇಲೆ ಏನು ಒಂದು ತ್ರೀ ಫಿಫ್ಟಿ ಫ್ರೀಲಿ ಅಟ್ರಾಸಿಟಿ ಕೇಸು ಪಿ ಡಿ ಒ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ ಸೊ ಆ ಹಿನ್ನೆಲೆಯಲ್ಲಿ ಅವರು ಅಣ್ಣನೂ ಕೂಡ ಅವಾಗ ಅರೆಸ್ಟ್ ಆಗಿರ್ತಾರೆ ಕೇಸ್ ಆಗಿ ಅರೆಸ್ಟ್ ಆಗಿರೋದಕ್ಕೆ ಕಾರಣ ನಿಮ್ಮನ್ನು ಕೂಡ ಅನ್ನೋದು ಕೂಡ ಇನ್ನೊಬ್ಬ ಆರೋಗ್ಯಕ್ಕೆ ತೆಲೆಯಲ್ಲಿ ಜಾಕಿರ್ ಎಸ್ ಮೈಯರ್ ಅನ್ನೋ ತಲೆಯಲ್ಲಿ ಈದ್ರ ಬಗ್ಗೆ ಇರುತ್ತೆ ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಕೆಲೋದಂತೆ ಏನು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ ನೀವು ಕೂಡ ಮುಂಚೆ ಈಗ ಡಿಸೀಸ್ನ ಮನೆ ಕೆಲಸನೂ ಮಾಡಿರ್ತಾನೆ ಎಮ್ ಸ್ಯಾಂಟು ಮತ್ತೆ ಕಠಿಣ ಕೊಡಬೇಕು ಅನ್ನೋದಿರುತ್ತೆ ಆ ಹಿನ್ನೆಲೆಯಲ್ಲಿ ಒಂದು ಬಗ್ಗೆ ಆ ವ್ಯವಹಾರದಲ್ಲಿ ಈತ ಮಧ್ಯಸ್ಥಿಕೆ ವಯಸ್ಸಿರ್ತಾನೆ ಅನ್ನಿಸ್ತಾರೆ ಈ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಸೇರಿಕೊಂಡು ಏನು ಇವರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಕಳೆದ ಸುಮಾರು ದಿನಗಳಿಂದ ಈ ತಮ್ಗೆ ಏನಾದರೂ ಮಾಡಬೇಕು ಅಂತೇಳಿ ಇವತ್ತು ಆ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ ಇವತ್ತು ಆತ ಹೇರ್ ಕಟ್ ಸಲೂನ್ ಅಂಗಡಿಗೆ ಬೆಳಿಗ್ಗೆ ಸುಮಾರು ಎಂಟೂವರೆ ಕೋಣಿ ಒಂಬತ್ತು ಸುಮಾರು ಹೇರ್ ಕಟ್ ಸಲೂನ್ ಅಂಗಡಿಗೆ ಬಂದಾಗ ಅಲ್ಲಿ ಈತ ಬಂದಿರೋದು ಗೊತ್ತಾಗಿ ಇವರು ನಾಲ್ಕು ಜನ ಸೇರಿ ಕಂಟ್ರಿಮೇಡ್ ಪಿಸ್ತಲನ್ನು ಯೂಸ್ ಮಾಡಿ ಅವನಿಗೆ ಶೂಟ್ ಮಾಡಿದ್ದಾರೆ ಈ ಕಂಟ್ರಿಮೇಟ್ ಪಿಸ್ತಲ್ ಎಲ್ಲಿ ಥರ ಬಂತು ಏನು ಬಂತು ಏನು ಬಂತು ಮತ್ತು ಯಾವ ರೀತಿ ಇವರು ಪ್ಲ್ಯಾನ್ ಮಾಡಿದರು ಮತ್ತು ಇನ್ನೂ ಬೇರೆ ಏನಾದರೂ ಕಾರಣಗಳಿದಾವೆ ಅಥವಾ ಬೇರೆ ಇನ್ನೂ ತನಿಖೆ ಆಯಾಮಗಳು ಎಲ್ಲ ಆ್ಯಂಗಲ್ಸ್ಗಳಿಗೆ ಕೂಡ ಇದನ್ನು ತನಿಖೆಯನ್ನು ಕೈಗೊಂಡು ಈಗಾಗಲೇ ಕಸ್ಟಡಿಯಲ್ಲಿರುವಂಥ ಆರೋಪಿಗಳನ್ನು ವಿಚಾರಣೆ ಪಡಿಸಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ ಇದರಿಂದ ಪೂರ್ತಿ ಮಾಸ್ಟರ್ ಪ್ಲಾನ್ ಅಂತ ಆರಂಭವಾಗ್ತಾ ಇದ್ದಾರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಗೆ ಮತ್ತೆ ಅಧ್ಯಕ್ಷ ಆಗ್ತಿದ್ದ ನಾನು ಅಂತ ಹೇಳಿದ್ರೆ ವಿಮೆ ಕೂಡ ಇದ್ರೆ ನನಗೆ ಅವಕಾಶ ಸಿಗಲ್ಲ ಅಂತೇಳಿ ಅವರೇ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ ಎಲ್ಲ ಆರೋಪಗಳನ್ನು ನಾವು ತನಿಖೆಯ ಸ್ವರೂಪದಲ್ಲಿ ತಗೊಂಡು ಎಲ್ಲ ಆಯಾಮಗಳಲ್ಲಿನೂ ಕೂಡ ಏನೋ ತನಿಖೆಯನ್ನು ಮಾಡ್ತೀವಿ ಜಾಕೀರ್ ಮನಿಯಾರದ್ದು ಇನ್ವಾಲ್ವ್ಮೆಂಟ್ ಖಂಡಿತವಾಗಿಯೂ ಕಾರ್ಯಕ್ರಮವನ್ನು ಹೇಳಿ ಸರ್ ಇದಕ್ಕೂ ಭೀಮಾ ಲಿಂಕ್ ಇದೆ ಅದೇ ಹೇಳ್ತಾ ಇದ್ದಾರೆ ಈಗ ಪ್ರಾಥಮಿಕ ಮಾಹಿತಿ ಆಧಾರದ ಮೇಲೆ ಈಗೇನು ತಾವು ಕೇಳ್ತಾ ಇರುವಂಥ ಪ್ರಶ್ನೆ ಭೀಮಾ ಏನು ಏನು ಒಂದು ಮುಂಚೆಯೂ ಕೂಡ ಡಿಸೀಸ್ ಇದ್ದಾನೆ ಮುಂಚೆಯೂ ಕೂಡ ಮರ್ಡರ್ ಕೇಸ್ಗಳಲ್ಲಿ ಒಬ್ಬ ಆರೋಪಿ ಇದ್ದಾನೆ ಬಟ್ ಪ್ರಾಥಮಿಕ ತನಿಖೆ ಇಲ್ಲ ಅದೇನು ಬೇಡಿಕೆ ಕಟ್ಟುವಂತಿಲ್ಲ ಇದು ಏನು ನಾಲ್ಕು ಜನ ಇದ್ದಾರೆ ಆರೋಪಿ ತರೆಯುವ ಸದ್ಯಕ್ಕೆ ಅವರು ಕೂಡ ಅದೇ ಹಳ್ಳಿಯೊಳಗೆ ತಿದ್ದಿದೆ ಫಿಲ್ಮರಿ ಇನ್ವೆಸ್ಟಿಗೇಷನ್ ಈಸ್ ಶೋವಿನ ಸರ್ গুপাই ক্ৰিয়েট মই মানে ই সমস্যা সুখমি ডাড নম্বল আনন্দ